ನಮಸ್ಕಾರ. ಪ್ರಪಂಚದಾದ್ಯಂತ ಅತಿ ಹೆಚ್ಚು ಸಾವುಗಳಿಗೆ ಕಾರಣವಾಗ್ತಿರೋದು ಹೃದಯ ಸಂಬಂಧಿ ಕಾಯಿಲೆಗಳು. ಇದನ್ನ ತಡೆಯೋದು ಹೇಗೆ? ಬನ್ನಿ, ಒಬ್ಬ ಪ್ರಖ್ಯಾತ ಹೃದ್ರೋಗ ತಜ್ಞರು ಏನು ಹೇಳ್ತಾರೆ ಅಂತ ಈ ವಿಶ್ಲೇಷಣೆಯಲ್ಲಿ ತಿಳ್ಕೊಳ್ಳೋಣ. ವೈದ್ಯರು ತುಂಬಾನೇ ಸರಳವಾದ, ನಮ್ಮ ಕಣ್ಣಿಗೆ ಕಾಣೋ ಒಂದು ಲಕ್ಷಣದಿಂದ ಮಾತು ಶುರು ಮಾಡ್ತಾರೆ. ಹೊಟ್ಟೆ ಮುಂದಕ್ಕೆ ಬಂದಿದ್ರೆ ಅದು ವಿಸರಲ್ ಫ್ಯಾಟ್ ಅನ್ನೋ ಅಪಾಯಕಾರಿ ಆಂತರಿಕ ಕೊಬ್ಬಿನ ಸೂಚನೆ ಅಂತಾರೆ. ಇದು ಕೇವಲ ದೇಹದ ತೂಕದ ವಿಷಯ ಅಷ್ಟೇ ಅಲ್ಲ, ಇದೊಂದು ಚಯಾಪಚಯ ಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆ. ಆತಂಕಕಾರಿ ವಿಷಯ ಅಂದ್ರೆ ಇದು ತುಂಬಾನೇ ಚಿಕ್ಕ ವಯಸ್ಸಿನವರಲ್ಲೂ ಹೃದಯಾಘಾತಕ್ಕೆ ಕಾರಣವಾಗುತ್ತಿದೆ. ಕೇಳೋದಿಕ್ಕೆ ಆಶ್ಚರ್ಯ ಆಗ್ಬೋದು, ಆದ್ರೆ ಇದು ನಿಜ. ವೈದ್ಯರು ಚಿಕಿತ್ಸೆ ನೀಡಿದ ಅತಿ ಕಿರಿಯ ಹೃದಯಾಘಾತದ ರೋಗಿಯ ವಯಸ್ಸು ಕೇವಲ 28 ವರ್ಷ. ಇದು ನಿಜಕ್ಕೂ ಒಂದು ಆತಂಕಕಾರಿ ಬೆಳವಣಿಗೆ. ಸರಿ, ಹಾಗಾದ್ರೆ ಹೃದಯದ ಸಮಸ್ಯೆಗೆ ನಿಜವಾದ ಕಾರಣ ಏನು? ಹೆಚ್ಚಿನ ಜನ ಅಂದುಕೊಂಡಿರೋದಕ್ಕೂ ವಾಸ್ತವಕ್ಕೂ ತುಂಬಾ ವ್ಯತ್ಯಾಸವಿದೆ. ಹೃದಯಾಘಾತ ಅಂದ್ರೆ ರಕ್ತನಾಳ ನಿಧಾನವಾಗಿ ಬ್ಲಾಕ್ ಆಗೋದ್ರಿಂದ ಆಗೋದಲ್ಲ. ಬದಲಿಗೆ ಅದರೊಳಗಿರೋ ಸಣ್ಣ ಪ್ಲ್ಯಾಕ್ ಉರಿಯೂತದಿಂದ ಒಡೆದು ತಕ್ಷಣಕ್ಕೆ ರಕ್ತ ಹೆಪ್ಪುಗಟ್ಟೋದ್ರಿಂದ ಆಗುತ್ತೆ. ಇದನ್ನ ಮುಖದ ಮೇಲಿನ ಮೊಡವೆ ಒಡೆದಾಗೆ ಅಂತ ಹೋಲಿಸ್ಬೋದು. ಈ ಉರಿಯೂತದ ಮೂಲ ಕಾರಣವನ್ನ ಅರ್ಥ ಮಾಡ್ಕೊಳ್ಳೋಕೆ ನಮ್ಮ ರಕ್ತದಲ್ಲಿರುವ ಇಬ್ರು ಪ್ರಮುಖ ಆಟಗಾರರ ಬಗ್ಗೆ ತಿಳ್ಕೋಬೇಕು. ಒಂದು ಗ್ಲೂಕೋಸ್, ಇನ್ನೊಂದು ಇನ್ಸುಲಿನ್.
ಇದು ಹೇಗೆ ಒಂದಕ್ಕೊಂದು ಕೊಂಡಿ ಬೆಸ್ಕೊಂಡಿದೆ ನೋಡಿ. ಪದೇ ಪದೇ ತಿಂದಾಗ ಇನ್ಸುಲಿನ್ ಮಟ್ಟ ಜಾಸ್ತಿಯಾಗೇ ಇರುತ್ತೆ. ಇದರಿಂದ ದೇಹ ಇನ್ಸುಲಿನ್ಗೆ ಸರಿಯಾಗಿ ಸ್ಪಂದಿಸೋದನ್ನ ನಿಲ್ಲಿಸುತ್ತೆ. ಆಗ ಹೆಚ್ಚುವರಿ ಸಕ್ಕರೆ ನಮ್ಮ ಅಂಗಾಂಗಗಳು ಸುತ್ತ ಕೆಟ್ಟ ಕೊಬ್ಬಾಗಿ ಶೇಖರಣೆಯಾಗಿ ದೀರ್ಘಕಾಲದ ಉರಿಯೂತಕ್ಕೆ ಕಾರಣವಾಗುತ್ತೆ.
ಸರಿ, ಈಗ ಪರಿಹಾರದ ಬಗ್ಗೆ ಮಾತಾಡೋಣ. ದೇಹದ ನೈಸರ್ಗಿಕ ಪ್ರಕ್ರಿಯೆಗಳನ್ನೇ ಬಳಸ್ಕೊಂಡು ಈ ವಿಷವರ್ತುಲವನ್ನ ಹೇಗೆ ಮುರಿಬೋದು ಅಂತ ನೋಡೋಣ. ಉಪವಾಸದ ಹಿಂದಿನ ತತ್ವ ತುಂಬಾನೇ ಸರಳ. ಉಪವಾಸ ಇನ್ಸುಲಿನ್ ಮಟ್ಟವನ್ನು ಕಡಿಮೆ ಮಾಡುತ್ತೆ. ಹೀಗಾದಾಗ ದೇಹಕ್ಕೆ ತನ್ನಲ್ಲೇ ಶೇಖರಣೆಯಾಗಿರೋ ಕೊಬ್ಬನ್ನ ಬಳಸ್ಕೊಳ್ಳಕ್ಕೆ ಅವಕಾಶ ಸಿಗುತ್ತೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಉಪವಾಸದಿಂದ ಬರೀ ಕೊಬ್ಬು ಕರಗೋದಷ್ಟೇ ಅಲ್ಲ, ದೇಹದೊಳಗೆ ಬೇರೆ ಅದ್ಭುತವಾದ ಪ್ರಕ್ರಿಯೆಗಳು ಶುರುವಾಗ್ತವೆ. ಹಳೆ ಹಾಳಾದ ಜೀವಕೋಶಗಳನ್ನ ದೇಹ ತಾನೇ ಸ್ವಚ್ಛ ಮಾಡ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ಹಾನಿಯಾಗಿರೋ ಭಾಗಗಳನ್ನ ರಿಪೇರಿ ಮಾಡೋಕೆ ಹೊಸ ಸ್ಟೆಮ್ ಸೆಲ್ಗಳನ್ನು ಉತ್ಪತ್ತಿ ಮಾಡುತ್ತೆ. ಈ ಪ್ರಕ್ರಿಯೆಗೆ ಪೂರಕವಾಗಿ ಏನು ತಿನ್ನಬೇಕು, ಏನನ್ನು ತಿನ್ನಬಾರದು ಅನ್ನೋದ್ರ ಬಗ್ಗೆ ಕೂಡ ವೈದ್ಯರು ಸ್ಪಷ್ಟವಾದ ಮಾರ್ಗದರ್ಶನ ನೀಡಿದ್ದಾರೆ. ಇಲ್ಲಿ ಮುಖ್ಯ ನಿಯಮ ತುಂಬಾನೇ ಸರಳ. ಸಂಸ್ಕರಿಸಿದ, ಪ್ಯಾಕ್ ಮಾಡಿದ ಆಹಾರ ಮತ್ತು ಉರಿಯೂತ ಉಂಟುಮಾಡುವ ಬೀಜದ ಎಣ್ಣೆಗಳನ್ನು ದೂರವಿಡಿ. ಬದಲಿಗೆ ಪ್ರಕೃತಿ ನಮಗೆ ಕೊಟ್ಟಿರುವ ನೈಜ, ಸಂಪೂರ್ಣ ಆಹಾರಗಳಿಗೆ ಆದ್ಯತೆ ನೀಡಿ. ಅನ್ನ ತಿನ್ನೋರ್ಗೆ ಇಲ್ಲೊಂದು ತುಂಬಾನೇ ಉಪಯುಕ್ತವಾದ ಸಲಹೆ ಇದೆ. ಅನ್ನವನ್ನ ಹೆಚ್ಚು ಆರೋಗ್ಯಕರವಾಗಿ ಮಾಡೋಕೆ ಒಂದು ಸಿಂಪಲ್ ಟೆಕ್ನಿಕ್. ರಾತ್ರಿ ಅಕ್ಕಿ ನೆನೆಸಿ ಆ ನೀರನ್ನ ಚೆಲ್ಲಿ ಜಾಸ್ತಿ ನೀರಲ್ಲಿ ಬೇಯಿಸಿ ಗಂಜಿ ಬಸಿಬೇಕು. ಆಮೇಲೆ ಅದನ್ನ ಫ್ರಿಜ್ನಲ್ಲಿಟ್ಟು ತಣ್ಣಗ್ ಮಾಡಿ ತಿನ್ನೋವಾಳ ಮತ್ತೆ ಬಿಸಿ ಮಾಡ್ಕೊಂಡ್ರೆ ಅದು ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನ ಅಷ್ಟಾಗಿ ಏರಿಸೋದಿಲ್ಲ. ಇನ್ನೊಂದು ಕುತೂಹಲಕಾರಿ ವಿಷಯ ಅಂದ್ರೆ ವ್ಯಾಯಾಮದ ಬಗ್ಗೆ. ಹೃದಯದ ಆರೋಗ್ಯಕ್ಕೆ ಕೆಲವು ವ್ಯಾಯಾಮಗಳು ಒಳ್ಳೆಯದಕ್ಕಿಂತ ಕೆಟ್ಟದನ್ನೇ ಹೆಚ್ಚು ಮಾಡ್ತವೆ ಅಂತ ವೈದ್ಯರು ಎಚ್ಚರಿಸ್ತಾರೆ.
ಗಂಟೆಗಟ್ಟಲೆ ಓಡೋದು, ಅತಿಯಾದ ಏರೋಬಿಕ್ ವ್ಯಾಯಾಮ ಮಾಡೋದು ದೇಹದಲ್ಲಿ ಉರಿಯೂತವನ್ನ ಹೆಚ್ಚಿಸಬಹುದು. ಅದರ ಬದಲು ಕಡಿಮೆ ಸಮಯದಲ್ಲಿ ಮಾಡುವ ಹೈ ಇಂಟೆನ್ಸಿಟಿ ಇಂಟರ್ವಲ್ ಟ್ರೈನಿಂಗ್, ಅಂದ್ರೆ ವೇಗವಾಗಿ ಓಡಿ ಸ್ವಲ್ಪ ಹೊತ್ತು ನಿಲ್ಲೋದು ಮತ್ತು ರೆಸಿಸ್ಟೆನ್ಸ್ ಟ್ರೈನಿಂಗ್ ಹೆಚ್ಚು ಪರಿಣಾಮಕಾರಿ ಅಂತಾರೆ.
ಹಾಗಾದರೆ ಸಮಯ ಮೀರುವ ಮುನ್ನ ನಮ್ಮ ದೇಹದ ಅಪಾಯದ ಮಟ್ಟವನ್ನು ಪರೀಕ್ಷಿಸಿಕೊಳ್ಳೋದು ಹೇಗೆ?
ನಮ್ಮ ಹೃದಯದ ಆರೋಗ್ಯದ ಸ್ಪಷ್ಟ ಚಿತ್ರಣಕ್ಕಾಗಿ ವೈದ್ಯರು ಈ ಎರಡು ನಿರ್ದಿಷ್ಟ ಪರೀಕ್ಷೆಗಳನ್ನು ಶಿಫಾರಸು ಮಾಡ್ತಾರೆ. ಒಂದು, ಕೊರೊನರಿ ಕ್ಯಾಲ್ಸಿಯಂ ಸ್ಕೋರ್. ಇನ್ನೊಂದು, ದೇಹದಲ್ಲಿ ಉರಿಯೂತದ ಮಟ್ಟವನ್ನು ಪರೀಕ್ಷಿಸೋ ರಕ್ತ ಪರೀಕ್ಷೆ.
ಕೊನೆಗೆ ಈ ಎಲ್ಲ ಮಾಹಿತಿಯಿಂದ ನಾವು ಕಲಿಬೇಕಾಗಿರೋದು ಒಂದೇ: ನಮ್ಮ ಹೃದಯದ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ. ಹಾಗಾದರೆ ಈ ಪ್ರಶ್ನೆಯನ್ನ ನಮಗೆ ನಾವೇ ಕೇಳ್ಕೊಳ್ಳೋಣ. ಇನ್ಸುಲಿನ್ ಮಟ್ಟವನ್ನ ಕಡಿಮೆ ಮಾಡೋಕೆ ಇವತ್ತಿಂದಲೇ ಶುರು ಮಾಡಬಹುದಾದ ಆ ಒಂದು ಸಣ್ಣ ಬದಲಾವಣೆ ಯಾವುದು?